Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ಅಲ್ಪಸಂಖ್ಯಾತರ ವಸತಿ ಶಾಲೆಗಳಲ್ಲಿ ಖಾಲಿ ಇರತಕ್ಕಂತ ಅತಿಥಿ ಶಿಕ್ಷಕರು ಮತ್ತು ಅತಿಥಿ ಉಪನ್ಯಾಸಕರ ಹುದ್ದೆಗಳಿಗೆ ಎಕ್ಸಾಮ್ ಅನ್ನ ನಡೆಸಿದ್ರು. ಆ ಎಕ್ಸಾಮಿನ ರಿಸಲ್ಟ್ ಅನ್ನ ಈಗ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಸೊ ರಿಸಲ್ಟ್ ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅಂತ ಹೇಳಿದ್ರೆ, ನೀವು ವೆಬ್ಸೈಟ್ ವಿಸಿಟ್ ಮಾಡಬೇಕು. ವೆಬ್ಸೈಟ್ ವಿಸಿಟ್ ಮಾಡಿದಾಗ ಈ ರೀತಿಯಾದಂತಹ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಹೋಮ್ ಪೇಜ್ ಓಪನ್ ಆದಾಗ ಅಲ್ಲಿ ರೀಡ್ ಮೋರ್ ಅನ್ನುವಂತ ಒಂದು ಆಪ್ಷನ್ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಎಲ್ಲಾ ಜಿಲ್ಲೆಗಳ ರಿಸಲ್ಟ್ ಅನ್ನು ಕೂಡ ಅಲ್ಲಿ ಅನೌನ್ಸ್ಮೆಂಟ್ ಮಾಡಿರ್ತಕ್ಕಂತಹ ಡಿಸ್ಟಿಕ್ ಹೆಸರು ಬರುತ್ತೆ. ಸೊ ನಿಮ್ಮ ಡಿಸ್ಟಿಕ್ ಯಾವ್ದು ಅಥವಾ ನೀವು ಎಕ್ಸಾಮ್ ಯಾವ ಡಿಸ್ಟಿಕ್ ಅಲ್ಲಿ ಬರ್ದಿದ್ದೀರಿ, ಆ ಡಿಸ್ಟಿಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಒಂದು PDF file open ಆಗುತ್ತೆ. ಆ PDF ಅಲ್ಲಿ ನಿಮ್ಮ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ಸೊ ನೀವು ಎಷ್ಟು ಅಂಕಗಳನ್ನ ತೆಗೆದುಕೊಂಡಿದ್ದೀರಿ, ಆ ಅಂಕಗಳನ್ನ 40% ಕನ್ಸಿಡರ್ ಮಾಡಿದಾಗ ಎಷ್ಟು ವೇಟೇಜ್ ಇದೆ ಅನ್ನೋದನ್ನು ಕೂಡ ಅವರು ಇನ್ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಹಾಗಿದ್ರೆ ಒಂದಷ್ಟು ಗೊಂದಲಗಳೇನಂತ ಹೇಳಿದ್ರೆ, ಟಾಪ್ ನಾಗಿರ್ತಕ್ಕಂತಹ ಜನ ಮಾತ್ರ 1:2 ಆಯ್ಕೆ ಆಕಾರ ಅಥವಾ ಹೆಂಗ ಅಂತ ಹೇಳಿ ಎಷ್ಟೋ ಅಭ್ಯರ್ಥಿಗಳು ನನ್ ಕೇಳ್ತಾ ಇದ್ರೆ, ಆ ರೀತಿ ಇರುವುದಿಲ್ಲ. ನೀವು ಎಂಟ್ರೆನ್ಸ್ ಎಕ್ಸಾಮ್ ಅಂದ್ರೆ CET ಒಳಗೆ ಪಡೆದಿರ್ತಕ್ಕಂತ, ಕೇವಲ CET ಅಲ್ಲಿ ಪಡೆದಿರ್ತಕ್ಕಂತ ಅಂಕಗಳ ಆಧಾರದ ಮೇಲೆ 1:2 ಬಿಡಂಗಿಲ್ಲ. ಅಲ್ಲಿ ನಿಮ್ಮ ಡಿಗ್ರಿ ಅಥವಾ ನಿಮ್ಮ PGಯ ಮಾರ್ಕ್ಸ್ ಕೂಡ ಕ್ಯಾಲ್ಕುಲೇಟ್ ಆಗತಿ. ಆಮೇಲೆ B.Ed ಅಲ್ಲಿ ಪಡೆದಿರ್ತಕ್ಕಂತಹ ಅಂಕಗಳನ್ನು ಕೂಡ ಕ್ಯಾಲ್ಕುಲೇಟ್ ಮಾಡ್ತಾರ. ಸೊ ಹಿಂಗಾಗಿ ಕಡಿಮೆ ಮಾರ್ಕ್ಸ್ ತಗೊಂಡವರು ಹೆದರುವಂತ ಅವಶ್ಯಕತೆ ಇಲ್ಲ. ನೀವು ನಿಮ್ಮ ಪರ್ಸೆಂಟೇಜ್ ಅನ್ನ ಕ್ಯಾಲ್ಕುಲೇಟ್ ಮಾಡಿ ಇಟ್ಕೋರಿ. ಸೊ ಎಷ್ಟು ಹೇಳತ್ತಾರ ಅವರು, CETಗೆ 40% ಕನ್ಸಿಡರ್ ಮಾಡ್ತೀವಿ. ಅತಿಥಿ ಶಿಕ್ಷಕರಾಗಿದ್ರೆ ನಿಮ್ಮ ಡಿಗ್ರಿ ಮಾರ್ಕ್ಸ್ ಅನ್ನ 20% ಕನ್ಸಿಡರ್ ಮಾಡ್ತೇವಿ. ಅತಿಥಿ ಉಪನ್ಯಾಸಕರಾಗಿದ್ರೆ ಅದನ್ನು ಕೂಡ ನಿಮ್ಮ PG marks ಅನ್ನ 20% ಕನ್ಸಿಡರ್ ಮಾಡ್ತೇವಿ. ಹಾಗೆ B.Ed ಅಂಕಗಳನ್ನ 20%ಗೆ ಕನ್ಸಿಡರ್ ಮಾಡ್ತೇವಿ. ಮಾಡಿ ಟೋಟಲ್ 80ಕ್ಕ ಎಷ್ಟು ಪಡೆದುಕೊಂಡಿದ್ದೀರಿ ಅನ್ನೋದನ್ನ ಒಂದು ಕ್ಯಾಲ್ಕುಲೇಟ್ ಮಾಡಿ ಇಟ್ಕೋಬಹುದು ಅಥವಾ ಅವರು ಕ್ಯಾಲ್ಕುಲೇಟ್ ಮಾಡ್ತಾರ. ಅದೇ ತರ ಕಡಿಮೆ ಅಂಕ ಬಂದವ ಅಂತ ಹೇಳಿ ಹೆದರುವಂತ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರ, ನೀವು CET ಒಳಗ ಕಡಿಮೆ ಅಂಕ ತಗೊಂಡ್ರು ಕೂಡ ಇಲ್ಲಿ ನಿಮ್ದು ಡಿಗ್ರಿ ಅಥವಾ PG ಒಳಗ ಅಂಕಗಳು ಜಾಸ್ತಿ ಇದ್ವು ಅಂದ್ರೆ ನಿಮ್ದು 20%ಗೆ ಆಟೋಮೆಟಿಕ್ ಆಗಿ ಜಾಸ್ತಿ ಪರ್ಸೆಂಟೇಜ್ ಕನ್ಸಿಡರ್ ಆಕತಿ. ಇಲ್ಲೇ B.Ed ಒಳಗೂ ಕೂಡ ಅತಿ ಹೆಚ್ಚು ಅಂಕಗಳನ್ನ ತಗೊಂಡಿದ್ರಿ ಅಂತ ಹೇಳಿದ್ರ ಅಲ್ಲಿ 20%ಗೆ ಜಾಸ್ತಿ ಪರ್ಸೆಂಟ್ ನಿಮ್ದು ಕನ್ಸಿಡರ್ ಆಗುವಂತ ಸಾಧ್ಯತೆ ಐತಿ. ಸೊ ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು, ಈಗ ನಿಮ್ಗೊಂದು ಕ್ಲಿಯರ್ ಪಿಕ್ಚರ್ ಸಿಕ್ಕತ್ತೆ. ಏನಂತ, CET ಅಲ್ಲಿ ನೀವು ಪಡ್ಕೊಂಡಿರ್ತಕ್ಕಂತ ಅಂಕ ಎಷ್ಟು, ಅದಕ್ಕೆ 40% ಕನ್ಸಿಡರ್ ಮಾಡಿದಾಗ ವೇಟೇಜ್ ಎಷ್ಟು ಬರ್ತಾ ಇದೆ ಅನ್ನೋದು ನಿಮ್ಗೆ ಒಂದು ಪಿಕ್ಚರ್ ಗೊತ್ತಾಗಿದೆ. ಸೊ ಹಾಗಾಗಿ ನೀವು ನಿಮ್ಮ ಡಿಗ್ರಿ ಅಥವಾ PGಯ ಮಾರ್ಕ್ಸ್ ಅನ್ನ 20% ಕನ್ಸಿಡರ್ ಮಾಡ್ಕೋಬೇಕು. B.Ed marks ಅನ್ನ 20% ಕನ್ಸಿಡರ್ ಮಾಡ್ಕೊಂಡು ಟೋಟಲ್ ಕ್ಯಾಲ್ಕುಲೇಷನ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಗೊತ್ತಾಗತಿ ಎಷ್ಟು 80ಗೆ ನನ್ನ ವೇಟೇಜ್ ಎಷ್ಟಿದೆ ಅನ್ನೋದು ಗೊತ್ತಾಗತ್ತೆ. ಸೊ ಹಂಗ ಗೊತ್ತಾಯ್ತು ಅಂತ ಹೇಳಿದ್ರೆ 1:2 ಬಿಟ್ಟಾಗ ನಿಮ್ದು ಅದ್ರಾಗ ಬರ್ತತೆ ಬರುದಿಲ್ಲ ಅನ್ನೋದು ಈಗ ಒಂದು ಕ್ಲಿಯರ್ ಕಟ್ ಆದಂತಹ ಮಾಹಿತಿ ನಿಮ್ಗೆ ಸಿಗ್ತತಿ. ಸೊ ಅದಕ್ಕೋಸ್ಕರನ ಇವತ್ತು ನಾನು ಈ CET exam ನಲ್ಲಿ ಪಡೆದಿರ್ತಕ್ಕಂತ ಅಂಕಗಳನ್ನ ಹೆಂಗ 40 ಕನ್ಸಿಡರ್ ಮಾಡಿದ್ರು, ಇನ್ನ ನಿಮ್ಮ ಡಿಗ್ರಿ ಅಥವಾ PG ಅಂಕಗಳನ್ನ ಹೇಗೆ 20 ಕನ್ವರ್ಟ್ ಮಾಡ್ಬೇಕು, B.Ed ಅಂಕಗಳನ್ನ ಯಾವ ರೀತಿ 20 ಕನ್ವರ್ಟ್ ಮಾಡ್ಬೇಕು ಅನ್ನೋದನ್ನ ಒಂದು ಸಣ್ಣದಾದಂತಹ ಎಕ್ಸಾಂಪಲ್ ತಗೊಂಡು ತಿಳಿಸ್ತಾ ಹೋಗ್ತೀನಿ. ನೀವು ನಿಮ್ಮ ಅಂಕಗಳನ್ನ ಇದೇ ರೂಪದಲ್ಲಿ ಕನ್ವರ್ಟ್ ಮಾಡ್ಕೊಂಡು ಟೋಟಲ್ ಮಾಡ್ಕೋಬಹುದು. ಫಸ್ಟ್ ಒಂದ್ ನೋಡೋದಾದ್ರೆ, CET ಬಗ್ಗೆ ಮಾತನಾಡೋಣ. ಸೊ CET ಒಳಗ ನಾವು 70% 70 ಅಂಕಗಳನ್ನ ಪಡ್ಕೊಂಡಿವಿ ಅಂತ ಹೇಳಿ ಒಂದ್ ಹಂಗ ಜಸ್ಟ್ ಎಕ್ಸಾಂಪಲ್ ಇದೆ. ನೀವು ಇದನ್ನ ನಿಮ್ಮ ನಿಮ್ಮ ಅಂಕಗಳ ಆಧಾರದ ಮೇಲೆ ಕ್ಯಾಲ್ಕುಲೇಟ್ ಮಾಡ್ಕೋರಿ, ಇದು ಜಸ್ಟ್ ಎಕ್ಸಾಂಪಲ್ ಮಾತ್ರ. ಸೊ CET ಒಳಗ 70 ಅಂಕಗಳನ್ನ ನಾ ಪಡ್ಕೊಂಡನಿ ಅಂತ ಹೇಳಿದ್ರೆ ಅದನ್ನ 100ಕ್ಕೆ ಡಿವೈಡ್ ಮಾಡ್ಕೊಂಡು ಎಷ್ಟು ಪರ್ಸೆಂಟ್ ಕನ್ಸಿಡರ್ ಮಾಡ್ತಾನೆ ಅಂತ ಹೇಳ್ಯಾರ ಅವರು? 40%ಗೆ. ಸೊ 40%ಗೆ ಇಂಟು ಮಾಡ್ಕೊಂಡ್ರ ನಿಮ್ಮ ವೇಟೇಜ್ ಎಷ್ಟು ಬರ್ತತಿ? 28 ಬರ್ತತಿ. ಸರ್, ನನ್ CET ಒಳಗ 76 ಐತ್ರಿ ಅಂತ ಹೇಳಿದ್ರೆ ಇಲ್ಲಿ 76 ಹಾಕೋರಿ. ನಿಮ್ಮ ಅಂಕಗಳು ಎಷ್ಟು ಪಡ್ಕೊಂಡ್ರಿ CET ಒಳಗ ಅದನ್ನ ಇಲ್ಲಿ ಹಾಕೊಂಡು ಈ ರೀತಿ ಕ್ಯಾಲ್ಕುಲೇಟ್ ಮಾಡ್ಕೊಂಡ್ರೆ ನಿಮ್ಮ ಪರ್ಸೆಂಟ್ 40ಕ್ಕ ಎಷ್ಟೈತೆ ಅನ್ನೋದು ಇಲ್ಲೇ ಆನ್ಸರ್ ಬರ್ತತಿ, ನೀವು ಚೆಕ್ ಮಾಡ್ಕೋಬಹುದು. ಇದು CET ಗೆ ಸಂಬಂಧಪಟ್ಟಂಗ ಆತ. ಇನ್ನ ಡಿಗ್ರಿಗೆ ಸಂಬಂಧಪಟ್ಟಂಗ ಆದ್ರ ಇಲ್ಲೇ ಟೋಟಲ್ ಒಂದನೇ ಸೆಮ್ಮಿಂದ ಆರನೇ ಸೆಮ್ಮಿನವರೆಗೂ ಟೋಟಲ್ ನೀವು ಪಡ್ಕೊಂಡಿರ್ತಕ್ಕಂತ ಅಂಕಗಳನ್ನ ಆಬ್ಟೈನ್ ಮಾರ್ಕ್ಸ್ ಅಂತ ಏನಿರ್ತತಿ ಅದನ್ನ ಕ್ಯಾಲ್ಕುಲೇಟ್ ಮಾಡ್ಕೋರಿ. ಆರು ಸೆಮ್ಮಿನ ಮಾರ್ಕ್ಸ್ ಗಳನ್ನ ಕ್ಯಾಲ್ಕುಲೇಟ್ ಮಾಡಿದಾಗ 2674 ಅಂಕಗಳು, ಇದು ಎಕ್ಸಾಂಪಲ್ 2400, ಸಾರಿ, 2674 ಅಂಕಗಳನ್ನ ಪಡೆದುಕೊಂಡಿರ್ತಾರ. ಆರು ಸೆಮ್ಮಿನ ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟು ಅದಾವು? 3800 ಮ್ಯಾಕ್ಸಿಮಮ್ ಮಾರ್ಕ್ಸ್ ಅದಾವು. ಇಲ್ಲಿ ಪಡೆದುಕೊಂಡಿರುವ ಅಂಕ, ಇಲ್ಲಿ ಮ್ಯಾಕ್ಸಿಮಮ್ ಅಂಕಗಳನ್ನ ಇಟ್ಟು ಡಿವೈಡ್ ಮಾಡಿ 20ಕ್ಕ ಇಂಟು ಮಾಡ್ಬೇಕು. ಯಾಕ 20ಕ್ಕೆ ಇಂಟು ಮಾಡ್ಬೇಕಂದ್ರ ಅವ್ರು ಎಷ್ಟು ಕನ್ಸಿಡರ್ ಮಾಡ್ತಾನೆ ಅಂತ ಹೇಳ್ಯಾರ? 20% ಕನ್ಸಿಡರ್ ಮಾಡ್ತಾನೆ ಅಂತ ಹೇಳ್ಯಾರ. ಸೊ 20ಕ್ಕ ಇಂಟು ಮಾಡಿದಾಗ ನಿಮ್ಮ ವೇಟೇಜ್ ಎಷ್ಟು ಬರ್ತೈತೆ ಅಂತ ಹೇಳಿದ್ರೆ 14.073, 14.073 ನಿಮ್ದು ವೇಟೇಜ್ ಬರ್ತೈತಿ. ಸೊ ಇದು ಡಿಗ್ರಿಗೆ ಸಂಬಂಧಪಟ್ಟಂಗ ಆತ. ಸರ್, ನಾನು ಗೆಸ್ಟ್ ಲೆಕ್ಚರರ್ ಪೋಸ್ಟಿಗೆ ಅಪ್ಲೈ ಮಾಡೇನ್ರಿ ಅಂತ ಹೇಳಿದ್ರೆ ಇಲ್ಲೇ ನಿಮ್ಮ MA ಅಥವಾ MCom ಆಗಿರ್ಬೋದು ಅಥವಾ MSc ಆಗಿರ್ಬೋದು, ಅಲ್ಲಿ ನಾ ಎಷ್ಟ್ ಸೆಮ್ ಇರ್ತಾವ ನೋಡ್ರಿ, ಆ ಅಷ್ಟು ಸೆಮ್ಮಿನ ಮಾರ್ಕ್ಸ್ ಗಳನ್ನ ಇಲ್ಲಿ ಬರ್ಕೋರಿ. ಆಮೇಲೆ ಮ್ಯಾಕ್ಸಿಮಮ್ ಮಾರ್ಕ್ಸ್ ಗಳನ್ನ ಇಲ್ಲಿ ಬರ್ಕೊಂಡು ಇದೇ ತರ 20ಕ್ಕ ಇಂಟು ಮಾಡ್ಕೊಂಡ್ರ ನಿಮ್ಮ ವೇಟೇಜ್ ನಿಮಗ ಸಿಗ್ತತಿ. ಸೊ ಇದು ಡಿಗ್ರಿಗೆ ಸಂಬಂಧಪಟ್ಟಂಗ ಆತ. ಇನ್ನ B.Ed ಬರೋದಾದ್ರ B.Ed ಅಲ್ಲಿ ನಾಲ್ಕು ಸೆಮ್ಗಳಿರ್ತಾವು, ಅಥವಾ ನಿಮ್ಮ ನಿಮ್ಮ ನೀವು ಕಲಿಯುವಂತ ಸಂದರ್ಭದಲ್ಲಿ ಎಷ್ಟೆಷ್ಟು ಸೆಮ್ಗಳಿದ್ವು ಅದರ ಆಧಾರದ ಮೇಲೆ ಟೋಟಲ್ ಅಷ್ಟು ಸೆಮ್ ಅಲ್ಲಿ ನೀವು ಪಡ್ಕೊಂಡಿರ್ತಕ್ಕಂತಹ ಅಂಕಗಳನ್ನ ಇಲ್ಲಿ ಬರ್ಕೋಬೇಕು. ಅದಕ್ಕ ಎಷ್ಟು ಅಂಕಗಳು ಅಂದ್ರೆ ಮ್ಯಾಕ್ಸಿಮಮ್ ಎಷ್ಟಿದ್ವು ಅದನ್ನ ಇಲ್ಲಿ ಬರ್ಕೋಬೇಕು. ಸೊ ಒಟ್ಟು ಪಡೆದುಕೊಂಡಂತ ಅಂಕಗಳು ಎಷ್ಟಿಲ್ಲೇ? 2117 ಅಂಕಗಳನ್ನ ಪಡೆದುಕೊಂಡ್ರೆ ಒಟ್ಟು ಮ್ಯಾಕ್ಸಿಮಮ್ ಎಷ್ಟಿದ್ವು? 2400 ಅಂಕಗಳಿದ್ವು. ಇದೊಂದು ಜಸ್ಟ್ ಎಕ್ಸಾಂಪಲ್. ನಿಮ್ಮ ಅಂಕ ಎಷ್ಟು ಪಡ್ಕೊಂಡ್ರಿ ಅದನ್ನ ನೀವು ಇಲ್ಲಿ ಹಾಕೋರಿ. ಇದಾದ್ಮೇಲೆ 20ಕ್ಕ ಇಂಟು ಮಾಡ್ಕೋಬೇಕು. ಯಾಕಂತ ಹೇಳಿದ್ರೆ B.Ed ಅನ್ನು ಕೂಡ ಅವ್ರು ಎಷ್ಟಕ್ಕ ಕನ್ವರ್ಟ್ ಮಾಡ್ಕೋಬೇಕಂತ ಹೇಳ್ಯಾರ? 20% ಕನ್ವರ್ಟ್ ಮಾಡ್ಕೋಬೇಕಂತ ಹೇಳ್ಯಾರ. ಸೊ ಕನ್ವರ್ಟ್ ಮಾಡ್ಕೋಬೇಕಂತ ಹೇಳಿದ್ರೆ ಇಲ್ಲಿ 20ಕ್ಕ ಇಂಟು ಮಾಡಿದ್ರೆ ನಿಮ್ಮ ವೇಟೇಜ್ ನಿಮಗ ಸಿಗ್ತತಿ, B.Ed ಎಷ್ಟು ಪರ್ಸೆಂಟ್ ನಿಮ್ದು ಆಕತ್ತೆ ಅಂತ ಹೇಳಿ. ಸೊ 17.641 ಇದು B.Ed ಗೆ ಸಂಬಂಧಪಟ್ಟಂತಹ ವೇಟೇಜ್. ಇಲ್ಲಿ ನೋಡ್ರಿ, CET ಗೆ 40ಕ್ಕ 28 ವೇಟೇಜ್ ಸಿಕ್ತ. ಅದೇ ರೀತಿ ಡಿಗ್ರಿಗೆ 20%ಗೆ 14.073 ವೇಟೇಜ್ ಸಿಕ್ತ. ಅದೇ ರೀತಿ B.Ed ಗೆ 20%ಗೆ 17.641 ವೇಟೇಜ್ ಸಿಕ್ತ. ಈಗ ಈ ಮೂರನ್ನು ಪ್ಲಸ್ ಮಾಡ್ಕೋಬೇಕು. ಪ್ಲಸ್ ಮಾಡ್ಕೊಂಡ್ರೆ 59.714. ಇದು ನಿಮ್ಮ 80%ಗೆ ನಿಮ್ಮದು ಎಷ್ಟು ವೇಟೇಜ್ ಐತೆ ಅನ್ನೋದು ಒಂದು ರೌಂಡ್ ಪಿಕ್ಚರ್ ನಿಮ್ಗ ಸಿಗ್ತತಿ. ಸೊ ಹಿಂಗ್ ಸಿಕ್ಕಾದ್ಮೇಲೆ ಡೆಮೋ ಏನ್ ಕರೀತಾರ, ಆ ಡೆಮೋಕ್ಕ 20% ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆ ಮಾರ್ಕ್ಸ್ ಅನ್ನ ಎಷ್ಟು ಕೊಡ್ತಾರ ನೋಡ್ಬೇಕು. ನೋಡಿ ಅದನ್ನ 20% ಕನ್ಸಿಡರ್ ಮಾಡ್ಕೊಂಡು ಇದಕ್ಕ ಅದನ್ನ ಮತ್ತೆ ಆಡ್ ಮಾಡ್ತಾರ. ಆಡ್ ಮಾಡಿ 1:1 ಸೆಲೆಕ್ಷನ್ ಲಿಸ್ಟ್ ಅನ್ನ ಬಿಡ್ತಾರ. ಇದಷ್ಟಾದ್ಮೇಲೆ 1:2 ಸೆಲೆಕ್ಷನ್ ಲಿಸ್ಟ್ ಬಿಡ್ತಾರ. ಬಿಟ್ಟಾದ್ಮೇಲೆ ಡೆಮೋ ಕ್ಲಾಸಿಗೆ ಇನ್ವೈಟ್ ಮಾಡ್ತಾರ. ಒಂದ್ ಡೇಟ್ ಅನ್ನ ಅನೌನ್ಸ್ ಮಾಡ್ತಾರ. ವೆಬ್ಸೈಟ್ ಅಲ್ಲಿ ಅನೌನ್ಸ್ ಮಾಡ್ಬೋದು, ಅಥವಾ ಯಾರೆಲ್ಲ 1:2 ಸೆಲೆಕ್ಟ್ ಆಗಿರ್ತಾರ ಅಂತ ಅಭ್ಯರ್ಥಿಗಳಿಗೆ ಪರ್ಸನಲ್ ಆಗಿ ಕಾಲ್ ಕೂಡ ಮಾಡ್ಬೋದು. ಅಥವಾ 1:2 ದಲ್ಲಿ ಬಂದಿರ್ತಾ ಎಲ್ಲಾ ಅಭ್ಯರ್ಥಿಗಳು ಇಂತಿಂತ ದಿನಾಂಕಿಗೆ ಬಂದು, ಅಂದ್ರ ರೋಲ್ ನಂಬರ್ ವೈಸ್ ಇಂತಿಷ್ಟ ರೋಲ್ ನಂಬರ್ ವೈಸ್ ಇಂತಿಂತ ದಿನಾಂಕಗಳಿಗೆ ಬಂದು ನಿಮ್ಮ ಡೆಮೋ ಕ್ಲಾಸ್ ಅನ್ನ ಕೊಟ್ಟು ಹೋಗ್ರಿ ಅಂತ ಹೇಳಿ ಅನೌನ್ಸ್ ಕೂಡ ಮಾಡ್ಬೋದು. ಸೊ ಅದನ್ನ ಹೆಂಗ್ ಮಾಡ್ತಾರ ಮುಂದಿನ ದಿನಗಳಲ್ಲಿ ನೋಡೋಣ. ಬಟ್ ಇದೇನು 80%ಗೆ ನಿಮ್ಮ ವೇಟೇಜ್ ಎಷ್ಟೈತೆ ಅಂತ ಹೇಳಿ. ಸೊ ನಾನು ಆಗ್ಲೇ ಹೇಳ್ತಾ ಇದ್ದೀನಿ, ಯಾರು ಕೂಡ ನಿಮ್ಮ CET ಅಂಕಗಳು ಕಡಿಮೆ ಅದಾವ ಅಂತ ಹೇಳಿ ಹೆದರುವಂತ ಅವಶ್ಯಕತೆ ಇಲ್ಲ. ಇಲ್ಲೇ ನೀವು 60, 66 ಮಾಡಿದ್ರ ಇಲ್ಲಿ ನಿಮ್ದು ಜಾಸ್ತಿ ಇರ್ಬೋದು. ಇಲ್ಲಿ ಜಾಸ್ತಿ ಇತ್ತು ಅಂದ್ರೆ ಆಟೋಮೆಟಿಕ್ ಆಗಿ ಮತ್ತೆ ನಿಮ್ದು ಇಲ್ಲಿ ಜಾಸ್ತಿ ಬರ್ತೈತಿ. ಸೀದಾ ಮತ್ತೆ ಇಲ್ಲಿ ಟೋಟಲ್ ಮಾಡಿದಾಗ ಟೋಟಲ್ ಪರ್ಸೆಂಟೇಜ್ ಜಾಸ್ತಿ ಆಗುವಂತ ಸಾಧ್ಯತೆ ಇರ್ತೈತಿ. ಅದಕ್ಕೋಸ್ಕರ ಇಲ್ಲಿ 70 ಇದ್ದವರು ಬಹಳ ಖುಷಿ ಪಡುವ ಅವಶ್ಯಕತೆ ಇಲ್ಲ. ಇಲ್ಲಿ ಏನಾರ ಕಮ್ಮಿ ಇತ್ತು ಅಂತ ಹೇಳಿದ್ರೆ ನಿಮ್ದು ಮತ್ತೆ ಡೌನ್ ಆಕತಿ. ಸೊ ಅದಕ್ಕೋಸ್ಕರ ನಿಮ್ಮ ನಿಮ್ಮ ಅಂಕಗಳನ್ನ ಈ ರೀತಿಯಾಗಿ ಕ್ಯಾಲ್ಕುಲೇಟ್ ಮಾಡಿ ಇಟ್ಕೋರಿ. ಇಟ್ಕೊಂಡಾದ್ಮೇಲೆ 1:2 ಬಂತಂದ್ರ ಅದ್ರಾಗ ನಿಮ್ಮ ಸೆಲೆಕ್ಷನ್ ಆಗೈತೋ ಇಲ್ಲೋ ಅನ್ನೋದನ್ನ ಈಸಿಯಾಗಿ ನೀವು ಚೆಕ್ ಮಾಡ್ಕೋಬಹುದು. ಚೆಕ್ ಮಾಡ್ಕೊಂಡಾದ್ಮೇಲೆ 1:1 ಹೋಗಕ್ ಟ್ರೈ ಮಾಡ್ರಿ. ಡೆಮೋ ಕ್ಲಾಸ್ ಅನ್ನ ಪ್ರಿಪೇರ್ ಮಾಡ್ರಿ, ಯಾವ ರೀತಿ ಡೆಮೋ ಕ್ಲಾಸ್ ಕೊಡ್ಬೇಕು ಅಂತ ಹೇಳಿ. ನೆಕ್ಸ್ಟ್ ಸಾಧ್ಯ ಆದ್ರೆ ಒಂದು ಕ್ಲಾಸ್ ಅನ್ನ ಕಂಡಕ್ಟ್ ಮಾಡುವಂತಹ ಸಾಧ್ಯತೆ ಐತಿ, ನೋಡೋಣ. ಡೆಮೋ ಕ್ಲಾಸ್ ಯಾವ ರೀತಿ ಮಾಡ್ಬೇಕು, ಹೆಂಗ್ ಏನೆಲ್ಲ ಇರ್ತತೆ ಡೆಮೋ ಕ್ಲಾಸ್ನ್ಯಾಗ, ಯಾವ್ದರ ಆಧಾರದ ಮೇಲೆ ಡೆಮೋ ಕ್ಲಾಸ್ ಕೇಳ್ತಾರ, ನಾವ ಚಾಯ್ಸ್ ಮಾಡ್ಕೋಬೇಕು ಏನ್ ಅವರ ಟಾಪಿಕ್ ಅನ್ನ ಕೊಡ್ತಾರೋ, ಇದೆಲ್ಲಾ ವಿಷಯಗಳನ್ನ ಕುರಿತು ಇನ್ ಡೀಟೇಲ್ ಆಗಿ ನೆಕ್ಸ್ಟ್ ಕ್ಲಾಸ್ನಾಗ ನೋಡೋಣ. ಸೊ ಇದಷ್ಟು ಇವತ್ತಿನ ತರಗತಿ ಆಯ್ತು. ಇನ್ನ ಇದೇ ತರ ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೊಂದು ಕ್ಲಾಸ್ ಅಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.